ಅನ್ನುವಂಥ ಭಾವನೆ ನಮ್ಮ ಟೀಮ್ಗೆ ಇದೆ. ಆ, ಜೊತೆಗೆ ಈ ನಿಮ್ಮ ಜಡೆಸಿದ್ದ ಶಿವಯೋಗಿಗಳ ಬಗ್ಗೆ ಒಂದಿಷ್ಟು ಮಾತಾಡಿದ್ದೀವಿ.
ಜಡಿಸಿದ್ದ ಶಿವಯೋಗಿಗಳು
ನಾನು ಒಳಗಡೆ ಬಂದ ತಕ್ಷಣ ಬುದ್ಧಿ ಮಠ ಒಳಗಡೆ ಬಂದ ತಕ್ಷಣ ಏನೋ ಒಂಥರ ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆದಂಗೆ ನನಗೆ.
ಅದನ್ನು
ಇದ್ರದ್ದು ಫಲಾನುಭವ ಕ್ಲಿಯರ್ ಗೊತ್ತಾಗಿಲ್ಲ ನನಗೆ, ಈ ಬಗ್ಗೆ ಮಾತಾಡಿ.
ಪ್ರತಿಯೊಂದು ಸ್ಥಳಗಳು ಮನುಷ್ಯನ ಮೇಲೆ ಪ್ರಭಾವ ಬೀರಬೇಕು ಅಂದರೆ ಪಂಚಮಹಾಭೂತಗಳು ಪ್ರತಿ ಆವರಣದಲ್ಲಿ ಇರ್ತವೆ. ಅದರಲ್ಲಿ ಪೃಥ್ವಿ, ಅಪ್ಪು, ತೇಜ, ವಾಯು, ಆಕಾಶ. ಇಲ್ಲಿ ಈ ಬೈಲ್ ತತ್ವ ಏನಿದೆ, ಇದು ಶಬ್ದದ ಪ್ರತಿನಿಧಿ. ಇದು ಆಕಾಶ ಶಬ್ದದ ತತ್ವದಲ್ಲಿ ಬಂದಂಥದ್ದು. ಈ ಜನರ ಮೇಲೆ ಪರಿಣಾಮ ಬೀರಬೇಕು ಅಂದ್ರೆ ಈ ಆ ಬೈಲ್ ತತ್ವ ಶುದ್ಧೀಕರಣಗೊಂಡಿರಬೇಕು. ಬೈಲ್ ಶುದ್ಧೀಕರಣಗೊಳ್ಬೇಕು ಅಂತಂದರೆ ಸುಶಬ್ದ ಪರ್ಯ. ಅದಕ್ಕೆ ಬಸವಣ್ಣವ್ರು ಏನು ಹೇಳಿದರು, ಮುತ್ತಿನ ಹಾರದಂತೆ ಲಿಂಗ ಮೆಚ್ಚಿ ಹೌದೌದೆನ್ನಬೇಕು. ಆ ಯಾವ ಜಾಗದಲ್ಲಿ ಒಳ್ಳೆಯ ಪ್ರವಚನಗಳು ನಡೀತವೆ, ಪ್ರಾರ್ಥನೆಗಳು ನಡೀತವೆ, ಜಪತಪಗಳು ನಡೀತವೆ, ಇವೆಲ್ಲವೂ ಈ ಬೈಲ್ ತತ್ವದ ನಿಮ್ಮ ಮೇಲೆ ಪರಿಣಾಮ ಬೀರ್ಲಿಕ್ಕೆ ಸಾಧ್ಯ. ಅದಕ್ಕೆ ಷಣ್ಮುಖ ಶಿವಗಳು ಒಂದು ವಚನವನ್ನು ಬರೀತಾರೆ. ಪಿಂಡದಲ್ಲಿ ಪ್ರಾಣ ಉಂಟೆಂಬುದು ಎಲ್ಲರೂ ಬಲ್ಲರು, ಪ್ರಾಣದಲ್ಲಿ ಶಬ್ದವಿರುವುದು ಆರೂ ಬಲ್ಲರಯ್ಯ. ಹೀಗೆ ಹೇಳ್ಕೊಂಡ್ಬರ್ತಾರೆ, ಪ್ರಾಣದಲ್ಲಿ ಶಬ್ದವಿರುವುದನ್ನು ಎಲ್ಲರೂ ಬಲ್ಲರು, ಶಬ್ದದಲ್ಲಿ ನಾದವಿರುವುದನ್ನು ಆರೂ ಬಲ್ಲರಯ್ಯ.
ಹೌದು.
ಶಬ್ದದಲ್ಲಿ ನಾದವಿರುವುದನ್ನು ಎಲ್ಲರೂ ಬಲ್ಲರು, ನಾದದಲ್ಲಿ ಮಂತ್ರವಿರುವುದನ್ನು ಆರೂ ಬಲ್ಲರಯ್ಯ. ಮನ್ ನಾದದಲ್ಲಿ ಮಂತ್ರವಿರುವುದನ್ನು ಎಲ್ಲರೂ ಬಲ್ಲರು, ಮಂತ್ರದಲ್ಲಿ ಶಿವನಿರುವುದು ಆರೂ ಬಲ್ಲರಯ್ಯ. ಮಂತ್ರದಲ್ಲಿ ಶಿವನಿರುವುದು ಎಲ್ಲರೂ ಬಲ್ಲರು, ಆ ಶಿವನೊಡನೆ ಸಮರಸಗೊಳ್ಳುವುದನ್ನು ಆರು ಬಲ್ಲರಯ್ಯ ಅಖಂಡೇಶ್ವರ.
ಖಂಡಿತವಾಗಿ ತಾವು ಮಾತಾಡಿ. ಹಾ.
ಅಂದರೆ ಇಲ್ಲಿ ನಮಗ ಶರೀರ ಇದೆ, ಒಳಗೆ ಪ್ರಾಣ ಇದೆ, ಎಲ್ಲರಿಗೂ ಗೊತ್ತಿದೆ. ಆ ಪ್ರಾಣದಲ್ಲಿ ಶಬ್ದ ಇದೆ. ಶಬ್ದದಲ್ಲಿ ನಾದ ಅನ್ನೋದು ಬರಬೇಕು ಅಂದರೆ ಅದಕ್ಕೆ ನೀವು ಕ್ರಿಯಾತ್ಮಕವಾಗಿ ಮಲಗಿದ್ರೆ ಭೋಗ, ಕುಂತ್ರ ಯೋಗ.
ಹಾ.
ಖಂಡಿತ ಖಂಡಿತ ಗುರೂಜಿ. ಹಾಂ.
ಈ ಕುಂದ್ರದು ಕಲಿಬೇಕು. ಓಡೋನ್ಕಿಂತಲೂ ಕೂತವ್ ಗುರಿ ಮುಡ್ತಾನೆ ಅಂತ ಶಾಸ್ತ್ರದಲ್ಲಿದೆ. ಓಡೋಗ ಗುರಿ ಮುಡ್ತಾನೋ ಇಲ್ಲ, ಆದ್ರೆ ಕೂತವ್ ಮಾತ್ರ ಗುರಿ ಮುಡ್ತಾನೆ.
ಹಾಂ.
ಹಾಗೆ ಈ ನಾದ ಸ್ಥಿತಿ ಒಳಗಡೆ ಇರುವ ಮಂತ್ರ, ಮಂತ್ರದೊಳಗಿರುವ ಶಿವನನ್ನ ಮುಟ್ಟಬೇಕು ಅಂದರೆ ಅದು ಕ್ರಿಯಾತ್ಮಕವಾದ ಕೆಲಸ ಮಾಡಬೇಕು. ಆ ಕೆಲಸಗಳು ಇಲ್ಲಿ ಹೆಚ್ಚು ಕಮ್ಮಿ ಮಾಡ್ತಾ ಬರೋದರಿಂದ ಇದು ನಿಮ್ಮ ಮೇಲೆ ಈ ಪರಿಸರ ಸಹಜವಾಗಿ ಪರಿಣಾಮ ಬೀರ್ತದೆ. ಅದಕ್ಕೆ ನಮ್ಮವರು ಎಲ್ಲ ಹಿಂದಿನವರು ಅದರ ತಕ್ಕದಾದಂಥ ವಾದ್ಯಗಳನ್ನು ಮಾಡಿದ್ದಾರೆ. ಅದಕ್ಕೊಂದು ವಿಜ್ಞಾನದ ಸ್ಪರ್ಶ ಇದೆ, ಅದೇನು ವಿಜ್ಞಾನ ಬಿಟ್ಟು ಯಾವುದೂ ಇಲ್ಲ. ಹೀಗಾಗಿ ಇದು ನಿಮ್ಮ ಮೇಲೆ ಇಲ್ಲಿ ಈ ಜಾಗಕ್ಕೆ ಬಂದಗಳೇನೆ. ಯಾಕಂದ್ರೆ ದ್ವೇಷ ಇಲ್ಲ, ಅಸೂಯೆ ಇಲ್ಲ, ಹೊಟ್ಟೆ ಕಿಚ್ಚಿಲ್ಲ, ಅಹಂಕಾರ ಇಲ್ಲ, ಮಮಕಾರ ಇಲ್ಲ, ಅಲಂಕಾರ ಇಲ್ಲ.
ಎಸ್.
ಯಾವುದು ಕಾರಗಳು ಇರದೇ ಇರುವ ವಾತಾವರಣದಲ್ಲಿ ಸಹಜವಾಗಿ ಓಂಕಾರ ಪ್ರತಿನಿಧಿಸುತ್ತದೆ.
ಹ್ಞೂ ಹಾಂ.
ಇಲ್ಲಿ ಅಲಂಕಾರಕ್ಕೂ ಮಾನ್ಯತೆ ಇಲ್ಲ, ಅಹಂಕಾರಕ್ಕೂ ಇಲ್ಲ, ಮಮಕಾರ ಇಲ್ಲ.
ಹ್ಞೂ.
ಈ ಓಂಕಾರ ಇರೋದ್ರಿಂದ ಈ ಬಯಲು ನಿಮ್ಮ ಮೇಲೆ ಪರಿಣಾಮ ಬೀರ್ತದೆ. ಇದು ಒಂದೇದು. ಅದು ನಿಮ್ಮ ಮನೆಯೊಳಗೆ ಒಂದು ಎರಡು ಮೂರು ತಿಂಗಳು ಅದನ್ನು ನೀವು ಪ್ರಯೋಗ ಮಾಡಿದ್ರೆ ಆ ಮನೆಯೊಳಗೆ ಯಾರೋ ಬಂದು ಕುಂತರು ಆ ಮನೆ ನೆಮ್ಮದಿಯನ್ನು ತಂದು ಕೊಡ್ತದೆ.
ಎಸ್ ಗುರೂಜಿ, ಖಂಡಿತ.
ಇದರ ಜೊತೆಗೆ ನಮ್ಮ ಅಜ್ಜಾರ ಬಗ್ಗೆ ಜಡಿಸಿದ್ದ ಶಿವಯೋಗಿಗಳು ಏನು ಹೇಳಿದ್ರು, ಅವರು ಹಂದ್ಯಾಳದವರು, ಅವರು ಗೃಹಸ್ಥಾಶ್ರಮವನ್ನು ಸ್ವೀಕರಿಸಿದವರು.
ಆಚೆ ಜಡಸಿದ್ದೇಶ್ವರ. ಹಾಂ.
ಅವರ ಬಾಲ್ಯದಲ್ಲಿ ಮದುವೆ, ಯೌವನದಲ್ಲಿ ಅವರ ಹೆಂಡತಿ ಮತ್ತು ಮಗು ಸಾಯ್ತಾರೆ, ವೈರಾಗ್ಯ ಬರ್ತದೆ, ಅವರು ದೇಶವನ್ನು ಸಂಚರಿಸ್ತಾರೆ, ಎಲ್ಲ ರೂಢಿಗಳನ್ನು ನೋಡ್ತಾರೆ, ಅದನ್ನು ಮೀರಿ ಆರೂಢ ಸ್ಥಿತಿಗೆ ಹೋಗ್ತಾರೆ. ಆರೂಢ ಸ್ಥಿತಿಗೆ ಹೋದಾಗ ಅವರ ನೇತ್ರ, ಅವರ ವಾಕ್, ಅವರ ಪಾದ, ಅವರ ಹಸ್ತ, ಅವರ ಮನಸ್ಸು. ಬಸವಣ್ಣವರೊಂದು ವಚನದಲ್ಲಿ ಬರೀತಾರೆ, ಬ್ರಹ್ಮಂಗೆ ವಾಕ್ಪರುಷವಾಯಿತು, ವಿಷ್ಣುಂಗೆ ನಯನ ಸ್ಪರ್ಶವಾಯಿತು, ರುದ್ರಂಗೆ ಹಸ್ತಸ್ಪರ್ಶವಾಯಿತು, ನಮ್ಮ ಶರಣಂಗೆ ಪಾದಸ್ಪರ್ಶವಾಯಿತು ಅಂತ ಬರೀತಾರೆ.
ಹಾಂ.
ಯಾವ ಯೋಗಿ ಅವನ ಮೂಲ ಶಕ್ತಿ ಕೇಂದ್ರ ಶಿರಸ್ಥಾನದಲ್ಲಿ ಬಂದು ಸ್ಥಿರವಾಯಿತು ಅಂದರೆ ಅವನ ಇಂದ್ರಿಯಗಳೆಲ್ಲ ಪರುಷವಾಗ್ತವೆ.
ಹ್ಞೂ.
ಅದನ್ನೇ ಬಸವಣ್ಣವರು ವಚನದಲ್ಲಿ ನಾಮಾಮೃತ, ಕೀರುತಿ, ಮೂರುತಿ, ನೆನಹು ಅಂತ ಏನು ಬರೆದ್ರು, ಅವು ಪಂಚಪುರುಷಗಳ ಲಕ್ಷಣವನ್ನು ಬರೆದ್ರು. ಅದು ಇವರು ಸಾಧಿಸಿರೋದ್ರಿಂದ ಇವರು ಆರೂಢ ಸ್ಥಿತಿಯನ್ನು ಅನುಭವಿಸ್ತಾ ಇದ್ದಾರೆ.
ಓಕೆ.
ಇವರು ಬೆಳಕಿಗೆ ಬರಲಿಕ್ಕೆ ಅಥವಾ ಇಷ್ಟೊಂದು ಅಗಾಧವಾದ ಪವಾಡಗಳು ಸಹಜವಾಗಿ ನಡೀತವೆ. ಸಹಜವಾಗಿ ಅದು ನಾನು ಮಾಡ್ತೀನಿ, ಒಂದೇ ಒಂದು ಇವತ್ತು ನೀವು ಪವಾಡ ಮಾಡ್ಬೋದು, ಅದು ಪವಾಡ ಅಲ್ಲ, ಅದು ಒಂದು ವಿಜ್ಞಾನ. ನಿಮ್ಮಲ್ಲಿ ನಾನು ಅನ್ನೋದು ಸುಳಿದೇ ಹೋದರೆ ನೀವು ಏನು ಹೇಳ್ತೀರಿ ಅದು ಸತ್ಯ.
ಓಕೆ, ಹಾಂ
ಈಗ ನೀವು ನನ್ನ ಆಗಲಿ ಎಂದು ಹೇಳ್ಕೊಂಡು ಬರ್ತಾನೇ ಇದ್ರಿ, ನೀವು ವೈಚಾರಿಕರು, ಸಮಾಜವನ್ನು ಮುಟ್ಟಿದ್ರಿ, ಅಲ್ಲಿ ನಾನು ಅನ್ನುವ ಅಹಂಕಾರ ಸುಳಿಬಾರ್ದು. ಅದು ನಾನು ಮಾಡಿದ್ದಲ್ಲ, ಅವ ಕರ್ಕೊಂಡ್ಬಂದ.
ಹ್ಞೂ
ಆ ನಾನು ಸುಳಿಲಾರ್ದಂಗೆ ನೋಡ್ಕೊಳ್ಳೋದೇ ತಪಸ್ಸು.
ಖಂಡಿತ. ನೋಡಿ ಆಗ ಹಾಂ
ಅದಕ್ಕೆ ಆ ಬಸವಣ್ಣವರು ನಾ ಹುಟ್ಟಿದಲ್ಲಿ ಸಂಸಾರ ಹುಟ್ಟಿತ್ತು ಅಂತ.
ಅಬ್ಬಬ್ಬ ಹಾಂ ಸಂದೇಶ.
ಹಾಗಾಗಿ ಅದು ಹುಟ್ಲಾರ್ದಂಗೆ ನೋಡ್ಕೋಬೇಕು. ಏನಾರೇ ಹುಟ್ಲಿ ಜಗತ್ತಿನಲ್ಲಿ, ಅದು ನಾವು ಹುಟ್ಟಿತು ಅಂದ್ರೆ ಅದು ಬಹಳ ಅಪಾಯಕಾರಿ. ಆದ್ದರಿಂದ ಅದು ಅವರು ಗಳಿಸಿದ್ರಿಂದ ಅವರು ಆ ಸ್ಥಿತಿಯನ್ನು ಲಿಂಗ ಸ್ವರೂಪದಲ್ಲಿ ಇದ್ದಂಥವ್ರು. ಅವ್ರ ಹೆಸರಿಗೆ ಬರ್ಲಿಕ್ಕೆ ಕಾರಣ ಒಂದು ಸಣ್ಣ ಕತೆ. ಆನಂದ್ ಕುಮಾರ್ ಸ್ವಾಮಿಗಳು ಈ ಮತ ಸಿದ್ಧಾಂತದಲ್ಲಿ ಒಂದು ಸಿದ್ಧಾರೂಢರ ಪ್ರವಚನ ಕೇಳಿ ನಾನಿನ್ನು ಲಿಂಗ ಬಿಡಬೇಕು ಅನ್ನುವಂಥ ಸ್ಥಿತಿ ಬಂದಿತ್ತು. ಅವಾಗ ಎರಡನೇ ತಿಮ್ಮರ ಸ್ವಾಮಿಗಳು ಹೇಳ್ತಾರೆ, ನೀ ಲಿಂಗ ಬಿಡೋದು ಪ್ರವಚನ ಕೇಳೋರಿಂದ ಬಿಡಬೇಡ, ಆರೂಢವನ್ನು ಹೇಳೋರು ಬೇರೆ, ಆರೂಢವನ್ನು ನಡೆಯೋರು ಬೇರೆ. ಆದರೆ ಆರೂಢವನ್ನು ಯಾರು ನಡೀತಾರೆ ಅಂದ್ರೆ ಎಮ್ಮಿಗನೂರು ಶಿವಯೋಗಿಗಳು ನಡೀತಾರೆ. ಇವ್ರ ಹತ್ರ ನೀನು ಹೋಗು, ನಿನ್ಗೆ ಪರಿಹಾರ ಹೇಳ್ತಾರೆ ಅಂತ. ಅವಾಗ ಅದು ನಾನಿಲ್ಲಿ ಏನು ಲಿಂಗ ಕಟ್ಕೋಬೇಕೋ ಕಟ್ಕೋಬಾರ್ದು ಸಂಕಲ್ಪ ಮಾಡಿದ್ದನ್ನು ಅವ್ರಿಗೆ ಹೋಗಿ ಕೇಳು, ನಾನು ಬಾಯಿಲೆ ಕೇಳವಲ್ಲ ಅಂದರು. ನೀನು ಹೋಗಿ ಕುಂದ್ರೆ ನಿನ್ಗೆ ಉತ್ತರ ಹೇಳ್ತಾರೆ. ಇವರು ಬಂದು ಕುಂದಿರ್ತಾರೆ, ಅದು ಕತೆ ದೀರ್ಘ ಇದೆ. ಬಂದು ಕೂತ್ರ ತಕ್ಷಣ ನೋಡ್ತಾರೆ ಅವನ್ನ. ಇವ್ರೊಳಗೆ ಪ್ರಶ್ನೆ ಮಾಡ್ತಾರೆ, ನಾನು ಲಿಂಗ ಕಟ್ಕೋಬೇಕೋ ಬೇಡ ಅಂತ. ಮಗ್ಲೊಬ್ಬ ಯಾರೋ ಶಿಷ್ಯ ಕುಂತಿರ್ತಾನೆ, ಅವ್ನು ಟಾವೆಲ್ ತಗೊಂಡು ಗಂಟು ಹಾಕೊಂಡು ಕೊಳ್ಳ ಕಟ್ಕೊಂಡು ಕುಂತು ಬಿಡ್ತಾರೆ. ಹಿಂಗೆ ತೋರಿಸ್ತಾರೆ. ಅಂದರೆ ಅದು ಗಂಟು ಹಾಕೊಂಡಿದ್ದು ನೋಡಿ ಕೊಳ್ಳಾಗ ನೀನು ಕಟ್ಕೋ ಅಂತ ಹೇಳಿದ್ದಾರೆ ಅಂತ ಹೇಳ್ತಾರೆ. ಆವಾಗ ಅವರಿಗೆ ಒಂದು ಸಂದೇಶ ಗೊತ್ತಾಗ್ತದೆ, ಓ ನನಗೆ ಉತ್ತರ ಸಿಕ್ತು, ಇವರು ಆರೂಢರದಾರೋ ಇಲ್ಲೋ ಅನ್ನೋದೊಂದು ಬೇಕಾಗುತ್ತೆ. ಅವಾಗ ಅವರು ಏನು ಮಾಡ್ತಾರೆ ಅಂದ್ರೆ ಲೋಕದ ರೂಢಿಯನ್ನು ಬಿಟ್ಟು ಅವರು ಯೋಗಿಗಳು ತಂಬಾಕು ತಿಂತಿರ್ತಾರೆ. ಅವರೇನು ಮಾಡ್ತಾರೆ, ತಂಬಾಕು ತಿನ್ನೋರು ಯಾರಿಗಾದ್ರೂ ನೀವು ಹೋದರೆ ಮೊದಲು ಎಲೆ ಕೊಡ್ತೀರಿ, ಅಡಿಕೆ ಕೊಡ್ತೀರಿ, ಸುಣ್ಣ ಕೊಡ್ತೀರಿ, ಆನಂತರ ತಂಬಾಕು ಕೊಡ್ತೀರಿ. ಅದು ಒಂದು ಕ್ರಮ.
ಖಂಡಿತ. ಹಾಂ
ಆದರೆ ಇವ್ರು ಏನು ಮಾಡ್ತಾರೆ, ಇವ್ರು ಹೌದಾ ಅಲ್ಲ ಅನ್ನೋದಕ್ಕೆ ಒಂದಿಷ್ಟು ಸುಣ್ಣ ಕೊಡ್ತಾರೆ, ಅದನ್ನು ಬಾಯಿ ಹಾಕೊಂಡ್ಬಿಡ್ತಾರೆ. ಸುಣ್ಣ ಇಷ್ಟು ಹಾಕೋಬೇಕು ಇಷ್ಟು ಹಾಕೋಬೇಕು ಅದೇನು ನೋಡಲ್ಲ.
ಆ ನಂತರ ಏನು ಮಾಡ್ತಾರೆ, ಅಡ್ಗೆ ಕೊಡ್ತಾರೆ. ಅಡ್ಕೆಗೆ ಸುಣ್ಣಕ್ಕೂ ಆಗಲ್ಲ, ಎಲಿಯರು ಕೊಡಬೇಕು. ಹಿಂಗೆ ವಿರೋಧಾತ್ಮಕವಾಗಿ ಕೊಟ್ಟಿದ್ದನ್ನು ಎಲ್ಲ ತಿಂದು ಸುಮ್ಮನೆ ಕುಂದಿರ್ತಾರೆ.
ಹ್ಮ್.
ಅವಾಗ ಅವ್ರಿಗೆ ಅನ್ನಿಸ್ತದೆ, ಈ ರೂಢಿಯನ್ನು ಮೀರಿ ನಿಂತಿದ್ದಾರೆ, ಈ ರೂಢಿಯ ಕ್ರಮಗಳನ್ನು ಮೀರಿ ನಿಂತಿದ್ದಾರೆ, ಇವರು ಆರೂಢ ಸ್ಥಿತಿಯಲ್ಲಿದ್ದಾರೆ ಅಂತ ಹೇಳಿ. ಆದರೆ ಹಾನಗಲ್ ಕುಮಾರ ಸ್ವಾಮಿಗಳಿಗೆ ದಾರಿ ತೋರಿಸಿದವರು ಇದೇ ಸಿದ್ಧಾರೂಢರು, ನಮ್ಮ ಗವಿಸಿದ್ಧರು.
ಹ್ಮ್. ಹಾಂ.
ಪಂಚಾಕ್ಷರಿ ಗವಾಯಿಗಳಿಗೆ ಸಂಗೀತ ಗುರುಗಳು ಇದೇ ಊರಿನ ಗದಗೈಗಳು.
ಹಾಂ.
ಅದಕ್ಕೆ ಈ ಊರು ಸಂಗೀತದ ಒಂದು ಕಣ್ಣು, ಸಾಹಿತ್ಯದ ಒಂದು ಕಣ್ಣಿಗೆ ತವರು ಮನೆ ಅಂತ ಹೇಳಿ ಎಮ್ಮಿಗನೂರನ್ನು ಕರೀತಾರೆ.
ಖಂಡಿತ. ಆ, ಬಂಧುಗಳೇ, ಆ, ನಮ್ಮ ಕರ್ನಾಟಕದ ಆ, ಬಹಳ ಶ್ರೇಷ್ಠವಾದಂಥ ಧಾರ್ಮಿಕ ಹೆಜ್ಜೆಯನ್ನು.